ಧ್ರುವರಾಜ್ ಯೂಟ್ಯೂಬ್ ಚಾನಲ್ ಕುಟುಂಬಕ್ಕೆ ತಮ್ಮೆಲ್ಲರಿಗೂ ಸ್ವಾಗತ. ಈ ದಿನ ನಾನು ಹಾವುಗಳು, ಹೆಬ್ಬಾವುಗಳು ಹೇಗೆ ಬೇಟೆಯಾಡ್ತವೆ, ಹೇಗೆ ದಪ್ಪ ದಪ್ಪ ಪ್ರಾಣಿಗಳನ್ನ ನುಂಗ್ತವೆ, ನುಂಗ್ದಾಗ ಹಾವುಗಳ ದೇಹದಲ್ಲಿ ಏನು ಬದಲಾವಣೆಗಳಾಗುತ್ತೆ ಮತ್ತೆ ಹಾವುಗಳು ಹೇಗೆ ಬೇಟೆನ ಅರಗಿಸಿಕೊಳ್ತವೆ ಅಂತ ತಿಳಿಸ್ಕೊಡ್ತೀನಿ. ಚಾನಲ್ಗೆ ಹೊಸಬ್ರಾಗಿದ್ರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮುಂದೆ ಹೆಲ್ತ್ ರಿಲೇಟೆಡ್ ವಿಡಿಯೋನ ನೀವು ನೋಡ್ಬೋದು. ಹಾವುಗಳು ತಮ್ಮ ಬಾಯಿನ ತಮ್ಮ ದೊಡ್ಡದಾದ ಬೇಟೆಯ ಗಾತ್ರಕ್ಕೆ ತಕ್ಕಂತೆ ದೊಡ್ಡದಾಗಿ ಮಾಡಿಕೊಳ್ಳುವಂತಹ ಸಾಮರ್ಥ್ಯನ ಹೊಂದಿರ್ತವೆ. ಇದು ಯಾವುದರಿಂದ ಸಾಧ್ಯ ಅಂದ್ರೆ ಹಾವಿನ ದವಡೆಯ ಮೂಳೆ ಸ್ಟ್ರೆಚ್ಚಿ ಲಿಗಮೆಂಟ್, ಅಂದ್ರೆ ಎಲೆಸ್ಟಿಕ್ ತರದ ಲಿಗಮೆಂಟ್. ಎಳೆದ್ರೆ ದೊಡ್ಡದಾಗುತ್ತೆ, ಮತ್ತೆ ಬಿಟ್ರೆ ಅದೇ ಶೇಪ್ಗೆ ಬರುತ್ತೆ. ಮತ್ತೆ ಇದರ ಲಿಗಮೆಂಟು ಅಗಲವಾಗಿ ಮತ್ತೆ ನಾರ್ಮಲ್ ಶೇಪ್ಗೆ ಬರುತ್ತೆ. ಮತ್ತೆ ಹಾವುಗಳಿಗೆ ಕೈಕಾಲುಗಳು ಇಲ್ಲದೆ ಹೋದ್ರೂ ಅದು ತನ್ನ ಬೇಟೆನ ಸಾಯಿಸೋಷ್ಟು ಶಕ್ತಿನ ಹೊಂದಿರುತ್ತೆ. ಹಾವುಗಳು ಒಂದ್ಸಾರಿ ತನ್ನ ಬೇಟೆನ ಹಿಡಿದ್ರೆ ಅದರಿಂದ ತಪ್ಪಿಸ್ಕೊಳ್ಳೋಕೆ ಸಾಧ್ಯನೇ ಇಲ್ಲ. ಯಾಕೆಂದ್ರೆ ಅದರ ಒಳಭಾಗಕ್ಕೆ ಬಗ್ಗಿರುವಂತಹ ಹಲ್ಲುಗಳು ಭದ್ರವಾಗಿ ಗಟ್ಟಿಯಾಗಿ ಆ ಬೇಟೆನ ಹಿಡ್ಕೊಂಡಿರುತ್ತೆ. ಮತ್ತೆ ಆ ಹಲ್ಲುಗಳ ಸಹಾಯದಿಂದ ಹೊಟ್ಟೆಯ ಒಳಭಾಗಕ್ಕೆ ಅದನ್ನ ತಳ್ಳುತ್ತೆ. ಮತ್ತೆ ಹಾವುಗಳು ಎಷ್ಟು ದೊಡ್ಡ ಬೇಟೆ ಆದ್ರೂ ಕೂಡ ಯಾವುದೇ ಬಲ ಪ್ರಯೋಗನೂ ಮಾಡದೆ ಕೇವಲ ತಮ್ಮ ವಿಷದಿಂದ ಆ ಬೇಟೆನ ಪ್ಯಾರಲೈಸ್ ಮಾಡಿ ಬೇಟೆ ಆಡುತ್ತೆ. ಮತ್ತೆ ಹಾವುಗಳು ಯಾವಾಗ್ಲೂ ತನ್ನ ಬೇಟೆನ ಅಟ್ಟಾಡಿಸ್ಕೊಂಡು ಹೋಗಿ ಅಟ್ಯಾಕ್ ಮಾಡಲ್ಲ, ನಿಧಾನವಾಗಿ ಸ್ಲೋ ಆಗಿ ಅಟ್ಯಾಕ್ ಮಾಡುತ್ತೆ. ಮತ್ತೆ ಹಾವುಗಳ ಮೂಳೆಗಳು ಆಹಾರ ತಿನ್ನುವಾಗ ಡಿಸ್ಲೋಕೇಟ್ ಆಗಿ ಮತ್ತೆ ಅದೇ ಜಾಗಕ್ಕೆ ಅದೇ ಶೇಪ್ಗೆ ಬಂದು ಕೂರುತ್ತೆ. ಹಾವುಗಳು ತಾವು ಬೇಟೆ ಆಡಕ್ಕೂ ಮುಂಚೆ ಎಷ್ಟು ಗಾತ್ರ ನುಂಗುವಂತಹ ಕೆಪಾಸಿಟಿ ಇದೆ ಮತ್ತೆ ಅದು ಎಷ್ಟು ಸೈಜ್ದು ಬೇಟೆ ಆಡ್ಬೋದು ಅಂತ ಮೊದಲೇ ಡಿಸೈಡ್ ಮಾಡಿಕೊಂಡು ಬೇಟೆ ಆಡ್ತವೆ. ಮತ್ತೆ ತನ್ನ ಕೆಪಾಸಿಟಿಗಿಂತ ದೊಡ್ಡ ಗಾತ್ರ ಇದ್ರೆ ಆ ಬೇಟೆನ ಅದು ಮುಟ್ಟಲ್ಲ. ಹಾವುಗಳಿಗೆ ಏನಾದರೂ ಅದ್ರ ಬೇಟೆ ವಾಪಸ್ಸು ಅಟ್ಯಾಕ್ ಮಾಡುವಂತಹ ಆ ಚಾನ್ಸಸ್ ಇದ್ದಾಗ ಅದ್ರ ಒಂದು ಸೆಕೆಂಡ್ಗೆ ಎಷ್ಟು ಬಾರಿ ಆದರೂ ಕಚ್ಚುವಂತಹ ಕೆಪಾಸಿಟಿನ ಹೊಂದಿದೆ. ಸಾಮಾನ್ಯವಾಗಿ ಹಾವುಗಳು ಒಂಟಿಯಾಗಿ ಬೇಟೆಯಾಡ್ತವೆ. ಆದ್ರೆ ಕ್ಯೂಬಾನ್ ಬೋಯಾಸ್ ಗುಂಪಿಗೆ ಸೇರಿದಂತಹ ಹಾವುಗಳು ಗುಂಪಾಗಿ ಬೇಟೆಯಾಡ್ತವೆ. ಮತ್ತೆ ಇವು ಒಂದು ಫ್ಯಾಮಿಲಿಯಾಗಿ ಜೀವಿಸ್ತವೆ. ಮತ್ತೆ ಹಾವುಗಳ ಹೊಟ್ಟೆಯಲ್ಲಿ ಸ್ಟ್ರಾಂಗ್ ಸ್ಟೊಮಕ್ ಆಸಿಡ್ ಇದ್ದು ಇದು ಎಲ್ಲಾ ರೀತಿಯ ಬೇಟೆಯ ಆಹಾರಗಳನ್ನ ಕರಗಿಸುವಂತಹ ಕೆಪಾಸಿಟಿಯನ್ನ ಹೊಂದಿರುತ್ತೆ. ಮತ್ತೆ ಹಾವುಗಳ ಹೊಟ್ಟೆ ಬೇಟೆಯನ್ನ ಅರಗಿಸೋದಕ್ಕೆ ದಿನಗಟ್ಲೆ ಟೈಮ್ ತಗೊಳ್ಳೋದ್ರಿಂದ ಹಾವುಗಳು ದಿನಗಟ್ಲೆ ಅಥವಾ ತಿಂಗ್ಳುಗಟ್ಲೆ ಆಹಾರ ಇಲ್ಲದೆ ಜೀವಿಸಬಲ್ಲವು. ನೀವು ಫಿಲಮ್ಗಳೆಲ್ಲ ನೋಡಿರ್ತೀರಾ, ವಿಡಿಯೋಸಲ್ಲೆಲ್ಲ ನೋಡಿರ್ತೀರಾ, ಹೆಬ್ಬಾವು ಸುತ್ಕೊಂಡಿರುತ್ತೆ. ಮನುಷ್ಯನಾಗ್ಲಿ ಬೇರೆ ಪ್ರಾಣಿಗಳನ್ನಾಗ್ಲಿ ಸುತ್ಕೊಂಡು ಸುತ್ಕೊಂಡೇ ಅದು ಹಮ್ಕಿ ಸಾಯಿಸುತ್ತೆ. ಹಾಗೆ ಅಮೆಜಾನ್ ಕಾಡಲ್ಲೂ ಕೂಡ ಬೋಯಾ ಹಾವುಗಳು ಅಂತ ಇದೆ, ಅದು ಕೂಡ ಸುತ್ಕೊಂಡು ಅದ್ರ ಸುತ್ಕೊಂಡಿರೋದ್ರಿಂದನೇ ಅರ್ಧ ಪ್ರಾಣಿಗಳನ್ನ ತನ್ನ ಬೇಟೆನ ಸಾಯಿಸುತ್ತೆ. ಇದನ್ನ ಬೋಯಾ ಕನ್ಸ್ಟ್ರಿಕ್ಟರ್ ಅಂತಾನೂ ಕೂಡ ಕರೀತಾರೆ. ಇದು ಅಮೆಝಾನ್ ಕಾಡಲ್ಲಿ ನಾವು ಇದನ್ನ ನೋಡ್ಬೋದು. ಈಗ ಹೇಗೆ ಹಾವುಗಳು ಸುತ್ಕೊಳ್ತವೆ, ಹೇಗೆ ಸುತ್ಕೊಂಡು ಸಾಯಿಸ್ತವೆ ಅಂತ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ಇಂಗ್ಲಿಷ್ ಫಿಲಮ್ನಲ್ಲಿ ಹೆಬ್ಬಾವು ಸುತ್ಕೊಂಡಾಗ ಮೂಳೆ ಮುರಿಯೋದನ್ನ ತೋರಿಸ್ತಾರೆ. ಆದ್ರೆ ರಿಯಾಲಿಟಿ ಏನು ಅಂದ್ರೆ ಹಾವುಗಳ ದೇಹದಲ್ಲಿರುವ ಎಂಜೈಮ್ಸು ಇಡೀ ಪ್ರಾಣಿನ ನುಂಗಿದಾಗ ಅದ್ರ ಮೂಳೆ ಮತ್ತೆ ಕೊಂಬುಗಳನ್ನ ಕರಗಿಸುವಂತಹ ಪವರ್ ಇರುತ್ತೆ. ಆದ್ರಿಂದ ಹಾವುಗಳು ಇಡೀ ಪ್ರಾಣಿಯ ದೇಹದ ಎಲ್ಲ ಪಾರ್ಟ್ಸ್ಗಳನ್ನು ಅರಗಿಸಿಕೊಳ್ಳುವಂತಹ ಶಕ್ತಿಯನ್ನ ಹೊಂದಿದೆ. ನೀವು ಹೆಬ್ಬಾವು ಸುತ್ಕೊಂಡಾಗ ಗಮನಿಸಿರ್ಬೋದು, ಅದು ಸುಮಾರು ಗಂಟೆಗಳ ಕಾಲ ಸುತ್ಕೊಂಡೇ ಇರುತ್ತೆ. ಅದು ಮೊದಲು ತನ್ನ ಬೇಟೆಯ ದೇಹದಲ್ಲಿ ರಕ್ತ ಸಂಚಾರ ಆಗೋದನ್ನ ನಿಲ್ಲುವಂತೆ ಮಾಡುತ್ತೆ. ಆಮೇಲೆ ಆಕ್ಸಿಜನ್ ಸಪ್ಲೈ ನಿಲ್ಲುವಂತೆ ಮಾಡಿ ತನ್ನ ಬೇಟೆಯ ಜೀವನ ತೆಗೆಯುತ್ತೆ. ಅಂದ್ರೆ ಇದ್ರ ಬಿಗಿತ ಅಷ್ಟು ಬಿಗಿಯಾಗಿರುತ್ತೆ, ಅಂದ್ರೆ ಅಷ್ಟು ಪವರ್ಫುಲ್ ಆಗಿರುತ್ತೆ ಇದು. ಮತ್ತೆ ಇದು ತನ್ನ ಬೇಟೆಯಾಡುವ ಪ್ರಾಣಿಗಳು ಪ್ರತಿ ಸಾರಿ ಉಸಿರು ಬಿಟ್ಟಾಗ್ಲೂ ಕೂಡ ಅದು ತನ್ನ ಶಕ್ತಿಯಿಂದ ಅದನ್ನ ತನ್ನ ಇನ್ನು ಮತ್ತಷ್ಟು ತನ್ನ ಬಿಗಿತವನ್ನ ಬಿಗ್ ಗಟ್ಟಿಗೊಳಿಸ್ತಾ ಹೋಗುತ್ತೆ. ಆ ಪ್ರಾಣಿ ನಿಶ್ಚಲವಾಗುವವರೆಗೂ ಹೆಬ್ಬಾವು ತನ್ನ ಬಿಗಿತವನ್ನ ಗಟ್ಟಿಗೊಳಿಸ್ತಾ ಹೋಗುತ್ತೆ. ನೀವೇನಾದ್ರೂ ಹೆಬ್ಬಾವಿನ ಮರಿಗಳನ್ನ ನೋಡಿದ್ರೆ ಅವು ಮರಿಗಳು ಏನು ಮಾಡಲ್ಲ ಅಂತ ಹತ್ರ ಹೋಗ್ಬಿಡಿ. ಬೋಯ ಕನ್ಸ್ಟ್ರಿಕ್ಟರ್ ಮರಿಗಳು ಹುಟ್ಟಿದ ಕೂಡಲೇ ತನ್ನ ತಾಯಿಯಂತೆ ಎಲ್ಲ ರೀತಿಯ ಬೇಟೆ ಆಡೋ ಕಲೆಗಳನ್ನೂ ಅದು ಕಲ್ತಿರುತ್ತೆ. ಯೂಶಲಿ ಹೆಬ್ಬಾವಿನ ಮರಿಗಳು ಹುಟ್ಟಿದಾಗ ಹನ್ನೆರಡರಿಂದ ಹದಿನೆಂಟು ಇಂಚ್ ಇರ್ತವೆ. ಇವು ಹುಟ್ಟಿದ ಕೂಡಲೇ ಸಣ್ಣ ಸಣ್ಣ ಮರಿಗಳ ಬೇಟೆಯನ್ನು ಆಡಕ್ಕೆ ಪ್ರಾರಂಭಿಸ್ತವೆ. ಅವುಗಳ ದೇಹದ ಹೀಟ್ ಸೆನ್ಸಿಂಗ್ ಆರ್ಗ್ಯಾನ್ಸ್, ಇದನ್ನ ಪಿಟ್ ಆರ್ಗ್ಯಾನ್ಸ್ ಅಂತ ಕರೀತಾರೆ. ಇದು ಅದರ ಹಾವಿನ ತುಟಿಯ ಭಾಗದಲ್ಲಿ ಇರುತ್ತೆ. ಇದು ತನ್ನ ಬೇಟೆ ಎಲ್ಲಿದೆ ಅಂತ ತಿಳಿಸ್ಕೊಡೋಕ್ಕೆ ಸಹಾಯ ಮಾಡುತ್ತೆ. ಹಾವುಗಳು ಬಿಸಿ ರಕ್ತದ ಪ್ರಾಣಿಗಳನ್ನ ಈಸಿಯಾಗಿ ಕಂಡುಹಿಡಿತವೆ. ಆದ್ದರಿಂದ ಅವು ಕತ್ಲೆಲ್ಲೂ ಕೂಡ ನಿಖರವಾಗಿ ಪ್ರಾಣಿಗಳನ್ನ ಬೇಟೆಯಾಡ್ತವೆ. ನಾನಿವತ್ತು ನಿಮಗೆ ಹಾವುಗಳ ಬಗ್ಗೆ ವಿಶೇಷವಾದಂತಹ ಸಂಗತಿಗಳನ್ನ ತಿಳಿಸ್ಕೊಟ್ಟಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸಿದ್ದೀನಿ. ಇಷ್ಟ ಆಗಿದ್ರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಮತ್ತು ನಿಮಗೆ ಇನ್ನೂ ಯಾವ್ಯಾವ ಥರ ವೀಡಿಯೋಸ್ ಬೇಕು ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿದ್ರೆ ನಾನು ಆ ರಿಲೇಟೆಡ್ ವೀಡಿಯೋ ಮಾಡೋಕ್ಕೆ ಪ್ರಯತ್ನಿಸ್ತೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತು ಇಂದ್ರಾಣಿ ನಾರಾಯಣ್ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.